KJNEWS INDIA ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ದಿನಾಂಕ 4-6-2025ರಂದು ಸಿರುಗುಪ್ಪ ತಾಲೂಕಿನ ಇಬ್ರಾಂಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ 2024-25ನೇ ಸಾಲಿನ ವಾರ್ಷಿಕ ವರ್ಷದಲ್ಲಿ 10ನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ಗ್ರಾಮದ ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಅಬ್ದುಲ್ ಕಲಾಂ ಸೇನಾ ಟ್ರಸ್ಟ್ ಇಬ್ರಾಂಪುರ ಇವರ ಸನ್ಮಾನ ಕಾರ್ಯಕ್ರಮವನ್ನು ಮಾಡಲಾಯಿತು. ಮೊದಲನೆಗೆ 6ನೇ ತರಗತಿ ವಿದ್ಯಾರ್ಥಿಗಳಿಂದ ಸನ್ನಿಧಿ ಯವರ ಪ್ರಾರ್ಥನಾ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸಿ, ಊರಿನ ಪೋಷಕರು ಹಾಗೂ ಶಾಲೆಯ ಶಿಕ್ಷಕರು ಶಿಕ್ಷಕಿಯರು ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ನಂತರ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಂದ ಸ್ವಾತಿ 96.32%, ಭಾರತಿ 92.8%, ಬೀರಾ ಸಿದ್ದೇಶ 85.6%, ಶಿವರಾಜ್ 70 ಪಾಯಿಂಟ್ ನೆನಪಿನ ಕಾಣಿಕೆಯನ್ನು ನೀಡಲಾಯಿತು. ಈ ಕಾರ್ಯಕ್ರಮವು ನಿರೂಪಣೆಯನ್ನು ಶ್ರೀ ನಾಗರಾಜ ಶಿಕ್ಷಕರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಅಬ್ದುಲ್ ಕಲಾಂ ಸೇವಾ ಟ್ರಸ್ಟಿನ ಅಧ್ಯಕ್ಷರಾದ ಮತ್ತು ಸದಸ್ಯರುಗಳಾದ ಮೊಹಮ್ಮದ್ ಬಾಷಾ ಪಿ, ಸಿಕಿಂದರ, ಮೊಹಮ್ಮದ್ ಅರೀಫ್, ನಬಿ ಸಾಬ್ ಬುಡ್ಡೆ, ಟೈಲರ್ ಶಬೀರ್, ಕೃಷ್ಣಪ್ಪ, ಕಾಳಿಂಗಪ್ಪ, ಶರಣಪ್ಪ, ಶರಣರಾಜ, ಹನುಮಂತ ಹಾಗೂ ಹಿರಿಯ ಮುಖಂಡರುಗಳಾದ ದೇವಣ್ಣಪ್ಪ, ಬಸವನಗೌಡ ಹಾಗೂ ಶಾಲೆ ಶಿಕ್ಷಕರು ಶ್ರುತಿ, ವೀರೇಶ, ರೇಣುಕಾ, ರಾಜೇಶ್ವರಿ, ರಾಜಶೇಖರ, ಮೇಘರಾಜ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.